ಒಂದೊಂದ್ ಟೈಮ್ನಾಗ ಬಸ್ ಸ್ಟ್ಯಾಂಡ್ ಮಲ್ಕೊಂಡೇನ್ರಿ. ಯಾರು ಯಾರು ನಮ್ಗೆ ಜಾಗ ಕೊಡು ಮೂಮೆಂಟ್ನಾಗ ಇದ್ದಿದ್ದಿಲ್ಲ.
ಹ್ಮ್.
ಅದ್ರ ಬಗ್ಗೆ ಗೊತ್ತಿರ್ಲಿಲ್ಲ ಅವ್ರಿಗೆ, ಬೈತಿದ್ರಿ.
ಹೌದು. ಹಾಂ. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತೇನಪ್ಪ ವಿಶೇಷ ಅಂದ್ರೆ, ನಾವು M R S U podcast ಅಂತೇಳಿ ಒಂದು ಹೊಸ ಚಾನಲ್ ಮಾಡೀವ್ರಿ. ಈ ನಮ್ಮ ಚಾನಲ್ ವಿಶೇಷ ಏನಪ್ಪಾ ಅಂತಂದ್ರೆ, ಯಾವುದೇ ಕ್ಷೇತ್ರದಲ್ಲಿ ಹೆಸರು ಮಾಡಿರುವಂಥ ಸಾಧಕರನ್ನ ನಿಮಗೆ ಪರಿಚಯ ಮಾಡಿಕೊಡಿಸುವಂಥ ಕೆಲಸ ನಾವು ಮಾಡ್ಬೇಕಂತ ಈ ಚಾನಲ್ ತೆಗೆದೀವ್ರಿ. ಅದೇ ರೀತಿ ಇವತ್ತು ನಮ್ಮ ಜೊತೆ ಯಾರದಾರಪ್ಪ ಅಂದ್ರೆ, ಟಿಕ್ ಟಾಕ್ ಒಳಗೆ ಫಸ್ಟ್ ಒಂದು ಮಿಲಿಯನ್ ಫಾಲೋವರ್ಸ್ ಮಾಡಿರುವಂಥ ವ್ಯಕ್ತಿ ಮತ್ತು ಅದೇ ರೀತಿ ಫಸ್ಟ್ ಕರ್ನಾಟಕದಲ್ಲೇ ಫಸ್ಟ್ ಬ್ಲೂಟಿಕ್ ಪಡೆದಿರುವಂಥ ವ್ಯಕ್ತಿ. ಅದು ಯಾರಂತ ನಾ ಹೇಳೋದಿಲ್ಲ, ನೀವೇ ನೋಡ್ರಿ. ನಮಸ್ಕಾರ ರೀ.
ನಮಸ್ಕಾರ ರೀ, ನಿಮಗೂ ನಮಸ್ಕಾರ.
ರೀ ಹೆಂಗದ್ರಿ?
ಆರಾಮದಿ ನೋಡ್ರಿ, ನೀವ್ ಹೆಂಗದ್ರಿ?
ಹ್ಮ್ ನಾವೆಲ್ಲ ಆರಾಮ್ ನೋಡ್ರಿ, ನಿಮ್ಮ ಆಶೀರ್ವಾದಲೆ.
ನಮ್ಮ ಆಶೀರ್ವಾದ ಯಾಕ್ರಿ, ದೇವ್ರ ಆಶೀರ್ವಾದ ಇದ್ರೆ ಸಾಕು.
ರೀ ಈ ಫೀಲ್ಡಿಗೆ ಬರ್ಬೇಕಂತ ಹೆಂಗ ಅನ್ಕೊಂಡ್ರಿ ನೀವು ರೀ?
ಆ ಮೊದ್ಲಿಗೆ ಹೆಂಗೈತಿ ಗೊತ್ತೇನ್ರಿ, ನಮ್ಮ ಶಾಪ್ ಐತ್ರಿ.
ಹಾಂ ರೀ. ಹಾಂ ರೀ.
ಶಾಪ್ ಒಳಗ ನನ್ನ ಕೆಲ್ ಸ್ಟಿಕರ್ ಶಾಪ್ ರೀ.
ಯಾವ ಶಾಪ್ ಐತ್ರಿ? ಹಾಂ ಹಾಂ ready.
ಅಂದ್ರೆ radium hmm vehicle number plate radium ಇವು ಮಾಡೋ ಕೆಲಸ ಮಾಡ್ತಿದ್ವಿ.
ಹಾಂ ರೀ.
ಮಾಡ್ಬೇಕಾದ್ರೆ ಒಂದೊಂದ್ ಟೈಮ್ನಾಗ ಕಸ್ಟಮರ್ ಇರ್ತಿದ್ರು, ಒಂದೊಂದ್ ಟೈಮ್ನಾಗ ಇರ್ತಿರ್ಲಿಲ್ಲ.
ಹಾಂ.
ಕಸ್ಟಮರ್ ಇದ್ದಾಗ ಕಷ್ಟ ಕೆಲಸ ಮಾಡ್ತಿದ್ವಿ.
ಹಾಂ ರೀ.
ಮತ್ತ ಕಸ್ಟಮರ್ ಇರ್ಲಿಲ್ಲ ಅಂತಂದ್ರ ಏನ್ ಮಾಡ್ಬೇಕು ಅನ್ಕೊಂಡ್ ಸೋಷಿಯಲ್ ಮೀಡಿಯಾದಾಗ ಏನೇನೋ ಕೆದರಾಡ್ಕೋತ ಕುಂಡಿರ್ತಿದ್ವಿ.
ಹಾಂ ಹಾಂ.
ಆ ಟೈಮ್ನಾಗ ಏನೋ ಈಗ ಒಂದು ಟಿಕ್ ಟಾಕ್ ಅನ್ನೋದೊಂದು ಅದು ಜಸ್ಟ್ ಸ್ವಲ್ಪ ಟ್ರೆಂಡಿಂಗ್ನಾಗಿತ್ತು ಸ್ವಲ್ಪ.
ಹ್ಮ್ ಹೌದೌದು.
ಅವಾಗ ಎಲ್ಲರೂ ಬರ್ತಿದ್ರು, ಬಂದು ನಾವು ಅಲ್ಲಿ ಹೊಂಟೀವಿ, ನೀವು ಇಲ್ಲಿ ಹೊಂಟೀವಿ, ಹಿಂಗ್ ಮಾಡ್ಲಕತ್ತೀವಿ, ನಾ ಹಂಗ್ ಮಾಡ್ಲಕತ್ತೀವಿ.
ಹ್ಮ್.
ಅದು ಅಂದ್ರೆ ಈ ಫೇಸ್ಬುಕ್ ಆದ್ಮ್ಯಾಗ ನೆಕ್ಸ್ಟ್ ಬಂದದ್ದು ಟಿಕ್ ಟಾಕ್. ಅದ್ರೊಳಗೆ ಸಿಕ್ಕಾಪಟ್ಟಿ ಹಂಗ ಹಿಂಗ ಏನ್ ಬೇಕಾದ ಕಂಟೆಂಟ್ ಎಲ್ಲ ಹಾಕ್ತಿದ್ರು.
ಹೌದು. ಹ್ಮ್.
ಅದು ನಮ್ಗೇನ್ ಅನಸ್ತ್ರಿ ಒಂದ್ಸಲ ನೋಡಿ, ಇದು ಈ ತರ ಕಂಟೆಂಟ್ ಕೊಡ್ಲಕತ್ತಾರಲ್ಲ, ಒಂದ್ ಏನೋ ಒಂದ್ ಜನ ನಗುವಂಗರೆ ಮಾಡೋಣ, ಒಂದ್ ಏನೋ ಒಂದ್ ಹೊಸ ತರ ಪ್ರಯತ್ನ ಮಾಡೋಣ ಅಂತೇಳಿ ಒಂದು ನಾವು ಆಕ್ಚುಲಿ ಕಲ್ತದ್ದು ಮಹಾರಾಷ್ಟ್ರ ಒಳಗ್ರಿ.
ಹ್ಮ್. ಹ್ಮ್. ಹಾಂ.
ನನ್ನ ಸ್ಕೂಲ್ ಎಲ್ಲ ಟೋಟಲ್ ಇಲ್ಲೇ ರೀ, ನಿಮ್ಮ ಊರ್ ಸುತ್ತಮುತ್ತ ಕಲ್ತೀವಿ.
ಹಾಂ ಹಾಂ. ಯಾವ ಊರ್ರಿ? <laughs> ಹಾಂ.
ಅಂದ್ರೆ ಜತ್ ತಾಲೂಕನಾಗೆ ಕಲ್ತೀವಿ. ಆ ಅಂದ್ರೆ ಕನ್ನಡ ಮೀಡಿಯಂ ರೀ, ಬಾರ್ಡರ್ ಇರೋದ್ರಿಂದ.
ಹಾಂ ಹಾಂ.
ಈಗ ಹೆಂಗಂದ್ರೆ ನಾವು ಮಹಾರಾಷ್ಟ್ರನಾಗೆ ಮುಗ್ಸೀವ್ರಿ ಇಲ್ಲೇ ಸ್ಕೂಲ್, ಅಂದ್ರೆ ಜತ್ ತಾಲೂಕನಾಗ ಮುಗ್ಸೀವಿ.
ಹಾಂ. ಹ್ಮ್.
ಹಿಂಗಾಗಿ ಒಂದ್ ಸ್ವಲ್ಪ ಇಲ್ಲಿ ಇಲ್ಲಿ ನಡು ಸಣ್ಣ ಸಣ್ಣ ಆ ಟೈಮ್ನಾಗೆ ಮಾಡ್ತಿದ್ವಿ ನಾವು. ಟಿಕ್ ಟಾಕ್ ಇರ್ಲಿಲ್ಲ, ಸೋಷಿಯಲ್ ಮೀಡಿಯಾನು ಬಂದಿರ್ಲಿಲ್ಲ.
ಹಾಂ ರೀ. ಹಾಂ.
ಆ ಟೈಮ್ನಾಗ ಸಣ್ಣ ಸಣ್ಣ ವಿಡಿಯೋಗಳು, ವಿಡಿಯೋ ಅಂದ್ರೆ ಸಣ್ಣ ಸಣ್ಣ ನಕ್ಕಲ್ ಅಂತಿದ್ದೀವಿ ಇಲ್ಲಿ, ಅಂಥವೆಲ್ಲ ಮಾಡ್ಕೊಂತಿದ್ವಿ.
ಹಾಂ.
ಅದೊಂದ್ ಸ್ವಲ್ಪ ನಾಲೆಜ್ ಇತ್ತು.
ಹಾಂ.
ಆಮೇಲೆ ಹುಟ್ಟನೆ ಒಂದ್ ಸ್ವಲ್ಪ ಕಾಮಿಡಿ ಸೆನ್ಸ್ ಇತ್ತು.
ಹಾಂ.
ಅಂದ್ರೆ ಸಿನಿಮಾಗಳೊಳಗೆ ಆಕ್ಷನ್, ಕೆಲವೊಬ್ರು ಆಕ್ಷನ್ ನೋಡ್ತಾರೆ, ಕೆಲವೊಬ್ರು ಲವ್ ಸ್ಟೋರಿ ನೋಡ್ತಾರೆ.
ಹಾಂ ಹೌದೌದು.
ಹಾಗೆ ನಾವು ಕಾಮಿಡಿ ನೋ ಕಾಮಿಡಿನೇ ನೋಡ್ಕೋ ಭಾಳ ಐತ್ರಿ ಹವ್ಯಾಸ ಭಾಳ.
ಅಂದ್ರೆ ಕಾಮಿಡಿ ಒಳಗೆ ನಿಮ್ಗೆ ರುಚಿ ಹೆಚ್ಚ್ರಿ ಅಷ್ಟು. ಹಾಂ. ಹ್ಮ್.
ಹಿಂಗಾಗಿ ಒಂದ್ ಸ್ವಲ್ಪ ನೋಡೋಣ ಅಂತೇಳಿ ಒಂದು ಎರಡು ಕಾನ್ಸೆಪ್ಟ್ ಮಾಡಿದ್ವಿ.
ಹ್ಮ್.
ಯಾವ ಮಾಡಿರ್ತೀವಿ ಅವು ರನ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗ್ಬಿಡ್ತ್ರಿ ಫಸ್ಟಿಗೆ.
ಹಾಂ. ಹಾಂ ರೀ.
ಒಂದ್ ಸ್ವಲ್ಪ ಅಷ್ಟೇನ್ ಆಗ್ಲಿ ಆಗಿರ್ಲಿಲ್ರಿ.
ಅಂದ್ರ ಆ ಟೈಮ್ನಾಗ ಮಾಡೋರ್ ಕಮ್ಮಿ ಇದ್ರಿ, ನೋಡೋರ್ ಜಾಸ್ತಿ ಇದ್ರಿ.
ಹಾ, ನೋಡೋರ್ ಜಾಸ್ತಿ ಇದ್ರು, ಮಾಡೋರ್ ಕಮ್ಮಿ ಇದ್ರು.
ಹಾಂ ಹೌದು.
ಆಮೇಲೆ ಇವೆಲ್ಲ ಕಂಟೆಂಟ್ಗಳು ನೋಡಿ ನಮ್ಗೆ ಏನ್ ಅನ್ಸ್ತಂತಂದ್ರ ಒಂದ್ ಹೊಸ ಏನೋ ಕೊಡ್ಬೇಕು ಮಂದಿಗೆ, ಏನೋ ಬೇಕಾಗ್ಯದ ಜನರಿಗೆ ಅಂತ ಹೇಳಿ ಅವಾಗ ಸ್ಟಾರ್ಟ್ ಮಾಡಿದ್ವಿ ರೀ.
ಹಾಂ.
ಅವು ರನ್ ಆಗುದು. ರನ್ ಆದ್ಮ್ಯಾಗ ಓನ್ ವಾಯ್ಸ್ ಫಸ್ಟ್ ರನ್ ಆಗಿದ್ದು.
ಹೌದು.
ರನ್ ಆದ್ಮ್ಯಾಗ ಬಿಡ್ಲಿಲ್ರಿ, ಅದಕ್ಕೆ ಬೆನ್ನ ಹತ್ತಿ ಬಿಟ್ವಿ. ಅದು ಒಂದ್ ದಿನ ಇಲ್ಲಿಗೆ ತಂದು ಕುಂಡ್ರಸ್ತು.
ಆ, ಒಂದ್ ಫೋರ್ ಹಂಡ್ರೆಡ್ ಕೆ ಏನ್ ಆಗಿರ್ಬೋದ್ರಿ ಆ ಟೈಮ್ನಾಗ.
ಹಾ.
ಅವಾಗ ಜನ ಗುರ್ತಿರ್ಲಿಕ್ಕೆ ಸ್ಟಾರ್ಟ್ ಆಯ್ತು ಒಳಗ್ ಊರಾಗ.
ಹಾ.
ಫೋರ್ ಹಂಡ್ರೆಡ್ ಕೆ ಅಂದ್ರ ಮಿನಿಮಮ್ ಒಂದ್ ಆರು ಆರ್ ತಿಂಗಳರ ಊರು ಹೊರಗ್ ಹೋಗಿದಿರ್ಲಿಲ್ರಿ.
ಹಾ ರೀ.
ಯಾವಾಗ ಕೂತೀವಲ್ಲ ಅಂಗಡ್ಯಾಗ ರೀ, ಅಂಗಡಿ ಕೆಲ್ಸಾನು ಬಿಟ್ವಿ ಎಲ್ಲಾನು ಬಿಟ್ವಿ, ರೀಲ್ಸ್ ಮಾಡಕ್ಕೆ ಸ್ಟಾರ್ಟ್ ಮಾಡೋದು.
ಹ್ಮ್. <chuckles> ಹ್ಮ್.
ಆಮೇಲೆ ಒಂದ್ ರೇಂಜಿಗೆ ಬರೋ ತನಕನೂ ಹೊರಗೆ ಹೋಗಿರ್ಲಿಲ್ಲ. ಫಸ್ಟ್ ಟೈಮ್ ಒಮ್ಮೆ ಸಿಂದಗಿ ಹೋಗಿದ್ವಿ ರೀ.
ಹಾ ರೀ.
ಅಲ್ಲಿ ಒಂದು ಸ್ಟಾರ್ಟಿಂಗ್ ಒಂಥರ ಮಂದಿ ಹೆಂಗಂದ್ರ ಆ, ಅಂದ್ರ ಅವ್ ಸನ್ಮಾನ ಮಾಡೋದು, ಬ- ಬಂದ ಇವ್ರು ಬಂದಾರ ಬಸ್ಸು ಬಂದಾರ ಬಾ ಅಂತ ನಾವು ಎಲ್ಲ ಹುಡುಗರು ಗೊಳೆ ಮಾಡೋದು, ಆಗ ಒಮ್ಮೆ ಗಾಬರಿ ಆಗ್ಬಿಡ್ತ್ರಿ ಫಸ್ಟ್ ಟೈಮ್.
ಹ್ಮ್. ಗುರ್ತ್ ಹಿಡಿಯೋದು. ಹಾ. <chuckles> ಹಾ. ನಿಮ್ಗೆ ಯಾವ ತರ ಫೀಲಿಂಗ್ ಇತ್ರ ಅವಾಗ?
ಈ ಫೀಲಿಂಗ್ ಹೆಂಗಿತ್ತಂತಂದ್ರ, ಆ, ಒಮ್ಮೆ ಇದ್ರಂದು ಇದು ಕಾಡ್ನಾಗಿಂದ ಬಂದು ಸಿಟಿಯಾಗ ಬೀಳ್ತಾರಲ್ಲ ಹಂಗ ಆಗ್ಬಿಡ್ತು.
<chuckles>
ಅಂದ್ರ ಹಿಂಗ್ ಹಿಂಗ್ ಎಂದೂ ನೋಡಿರ್ಲಿಲ್ಲ.
ಹ್ಮ್. ಹೌದೌದು.
ನಾ ಏನ್ ಮಾಡೇನಿ ಅಂತೇಳಿ ಹಿಂಗ ನಮ್ಗೆ ಜನ ಎಷ್ಟೊಂದ್ ಇದು ಪ್ರೀತಿ ತೋರ್ಸ್ಲತ್ತಾರ ಅಂತೇಳಿ ಖುಷಿನೂ ಅಷ್ಟೇ ಆಗ್ತಿತ್ತು, ಒಂಥರ ಏನ್ ಕನಸು ಅನಸು ಅನಿಸ್ತಿತ್ತು, ಹಂಗಾಗ್ಬಿಡ್ತು.
ಹಾ. ಹಾ. ಹ್ಮ್. <chuckles>
ಫಸ್ಟ್ ಟೈಮ್ ಹಂಗಾಯ್ತು. ಅದಾದ್ಮ್ಯಾಗ ಮುಂದ್ ಹಂಗೆ ಹಿಂಗಾಗಿ ಅದ್ರೊಳಗ್ ಹವ್ಯಾಸ ಬಿದ್ದು ಈ ಫೀಲ್ಡಿಗೆ ಬಂದೀವಿ.
ನಿಮ್ ಊರ್ ಬಗ್ಗೆ ಏನ್ರ ಹೇಳ್ರಲ್ಲ ನಮಗ್.
ನಮ್ಮ ಊರ್ ಬಗ್ಗೆ ಹೇಳ್ಬೇಕಂದ್ರ ನಮ್ಮ ಊರ್ ಬಗ್ಗೆ ನಮ್ಗೆ ಆಲ್ಮೋಸ್ಟ್ ಅಲ್ಲಿ ಹುಟ್ಟಿರ್ತೀವಿ ಅಂದ್ರೆ ಹೆಮ್ಮೆನೇ ಇರ್ತದ.
<chuckles> ಹೌದೌದು.
ಆದ್ರ ಊರ್ ಬಗ್ಗೆ ಅಂದ್ರೆ ಹೆಂಗ್ ಯಾವ ತರ ರೀ?
ಅಂದ್ರ ನಿಮ್ ಊರ್ ಯಾವ ಊರ? ನಿಮ್ ಊರಾಗಿಂದ ಏನ್ ಸ್ಪೆಷಲ್?
ಆ, ನಮ್ಮ ಊರ ಶಿರಾಡೋಣ ಅಂತ ಹೇಳ್ರಿ.
ಶಿರಡೋನ್ರಿ.
ಹಾ, ಅಂದ್ರೆ ಚಡ್ಚಣಿಂದ ಒಂದ್ ಹತ್ತು ಕಿಲೋಮೀಟರ್ ಐತ್ರಿ.
ಹಾ.
ನಮ್ಮ ನಮ್ಮ ಊರ ಶಿರಾಡೋಣ ಅಂತ ಹೇಳ್ರಿ.
ಹಾ ರೀ.
ಬಿಜಾಪುರ ತಾಲೂಕ್, ಬಿಜಾಪುರ ಜಿಲ್ಲಾ, ಮ- ವಿಜಯಪುರ ಜಿಲ್ಲಾ ಮತ್ತೆ ಇಂಡಿ ತಾಲೂಕ್ ಇತ್ರಿ ಮೊದಲ, ಈಗ ಚಡಚಣ ತಾಲೂಕ್ ಆಗೈತಿ.
<chuckles> ಹಾ. ಹಾ ಹಾ.
ಆ ಶಿರಾಡೋಣ ಅಂತ ಹೇಳ್ರಿ.
ಹಾ.
ಚಡ್ಚಣಿಂದ ಹತ್ತು ಕಿಲೋಮೀಟರ್ ಐತ್ರಿ ನಿಯರೆಸ್ಟ್.
ಹ್ಮ್ ಹ್ಮ್.
ನಾನು ಅಲ್ಲೇ ಚಡ್ಚಣದೊಳಗೆ ಕೆಲಸ ಮಾಡೋದ್ರಿ.
ಹಾ.
ನಮ್ದು
ಅಲ್ಲಿ ನಿಮ್ ಊರಾಗ ಏನ್ ಫೇಮಸ್ ರೀ?
ಫೇಮಸ್ ಅಂತ ಹಳ್ಳಿ ಐತ್ರಿ.
ಹಾ ರೀ.
ಆ, ಅಲ್ಲಿ ಆ ನಮ್ದು ಬೀರೇಶ್ವರ ಅಂತ ಹೇಳಿ ಒಂದ್ ದೇವ್ರ ಐತ್ರಿ.
ಹಾ.
ಅಂದ್ರೆ ಈ ಈ ಹಾಲು ಮತ್ತೆ ಸಮಾಜದ ದೇವ್ರ ಐತ್ರಿ.
ಹಾ. ಹ್ಮ್.
ಭಾಳ ದೂರ ದೂರಿಂದ ಬರ್ತಿರ್ತಾರ. ಅಂದ್ರೆ ಈ ಕಡೆ ಸುರಪುರ, ಶಾಪುರ, ಮತ್ತೆ ಈ ಕೊಪ್ಪಳ ಸೈಡ್, ಈ ಬೆಳಗಾವ್ ಸೈಡ್ ಭಾಳ ಮಂದಿ ಬರ್ತಿರ್ತಾರ ಆ ಕಡೆ.
ಹಾ. ಹ್ಮ್. ಹಾ. ಹಾ. ನಿಮ್ ಊರ್ ಜನ ನಿಮ್ಗೆ ಏನ್ ಸಪೋರ್ಟ್ ಇತ್ರ ಏನ್ ಮೊದಲ ಯಾವ ತರ ಐತ್ರಿ ನಿಮ್ಗೆ?
ಆ ಊರ್ದಿಂದ ಇಲ್ಲಿ ತನ ಏನ್ ಸಪೋರ್ಟ್ ಅಂತ ಏನ್ ಸಿಕ್ಕಿಲ್ರಿ.
<chuckles> ಹೌದು.
ಯಾಕಂದ್ರ ಗೊತ್ತೇ ಇರ್ತೈತಲ್ಲ ಕಲಾವಿದರಿಗೆ, ಆ ಅವ್ರ ಇದ್ದ ಊರಾಗ ಅಷ್ಟೊಂದು ಬೆಲೆ ಇರಂಗಿಲ್ಲ ಅಂತ ಅಂತಾರ.
ಹಾ. ಹೌದೌದು.
ಆದ್ರ ಬೆಲೆ ಇರಲ್ಲ ಅನ್ನೋದ್ಕಿಂತ ಇಲ್ಲೇ ಇರ್ತಾನ ಬಿಡಪ್ಪ ಇವ ಅನ್ನಂಗ ಫೀಲ್ ಇರ್ತೈತಿ ಅವ್ರಿಗೆ.
ಹ್ಮ್. ಹಾ. ಹಾ. ಅಂದ್ರ ಮನಿ ಮಗಲ ಗಿಡಕ್ಕ ಕಿಮ್ಮತ್ತ ಇರ್ಲ ಅಂತಾರಲ್ಲ.
ಹಾ, ಹಿತ್ತಲ ಗಿಡ ಮದ್ದಲ್ಲತ್ತಾರಲ್ರಿ, ಹಂಗ ಆ ತರ ಎಲ್ಲ ಎಲ್ಲಾ ಕಲಾವಿದರ ಜೀವನದಾಗ ಅದ ಐತೇ ಐತಿ.
<chuckles> ಆ ತರ ಹೌದು. ಹ್ಮ್. ಹೌದೌದು. ಹೌದ್ರಿ.
ನೀವು ಊರಾಗಿದ್ದ ಕಲೆಕ್ಟರ್ ಆಗ್ರಿ, ಹಾ ನಿನಗೆ ನಿಮಗ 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 ಏಕವಚನದಾಗೆ ಹೋದ್ರ ಅವರು ಹಂಗೆ ಅದ.
<chuckles> ಅದು ಹೌದೌದು. <chuckles> ಹೌದೌದು.
ಅಂದ್ರ ಅದ್ರ ಅದು ಸ್ವಚ್ಛ ಮನುಷ್ಯನ ಮಂದಿ ಅಂದಂಗ.
ಹಾ. <chuckles> ಮತ್ರಿ ನಿಮ್ ಫ್ಯಾಮಿಲಿ ಒಳಗ ಹೆಂಗಿತ್ರಿ ಸಪೋರ್ಟ್?
ಆ ಫ್ಯಾಮಿಲಿ ಒಳಗೆ ಸಪೋರ್ಟ್ ಚಲೋ ಐತ್ರಿ. ನಾವು ಫಸ್ಟ್ ಸ್ಟಾರ್ಟಿಂಗ್ ನಾವು ಈ ರೀಲ್ಸ್ ಮಾಡ್ಬೇಕಾದ್ರ, ವಿಡಿಯೋ ಮಾಡ್ಬೇಕಾದ್ರ ಫಸ್ಟಿಗೆ ಅದ್ರ ಬಗ್ಗೆ ಗೊತ್ತಿರ್ಲಿಲ್ಲ ಅವ್ರಿಗೆ, ಬೈತಿದ್ರಿ.
ಹಾ. ಹ್ಮ್. ಹೌದು. ಹಾ.
ಆಮೇಲೆ ಅದ್ರ ಬಗ್ಗೆ ಗೊತ್ತಾಗಿ ಒಂದ್ ನಾಲ್ಕು ಜನ ಅವ್ರಿಗೆ ಬಂದ್ ಕೇಳೋದು ಹೇಳೋದು ಮಾಡೋಣ, ಹಿಂಗ್ ನಿಮ್ ಬಸ್ಸು ಹಿಂಗ ಆ, ಸ್ವಲ್ಪ ಭಾಳ ಮಂದಿ ಗುರ್ತು ಹಿಡಿತಾರ, ಫೇಮಸ್ ಆಗ್ಯಾನ ನಾನ.
ಹ್ಮ್. ಹಾ. ಫೇಮಸ್ ಆಗ್ಯಾರ ಈಗ. ಹಾ.
ಆಮೇಲೆ ಅವಾಗ ಹಿಡ್ಕೊಂಡು ಸ್ವಲ್ಪ ಫುಲ್ ಸಪೋರ್ಟ್ ಮಾಡ್ತಾರೆ.
ಹಾ. ಮನ್ಯಾಗು ಸಪೋರ್ಟ್ ಮಾಡಾಕತ್ತಾರ. ಹಾ.
ನಿಮ್ಮ ಫ್ಯಾಮಿಲಿ ಒಳಗೆ ಎಷ್ಟು ಜನ ಅದ್ರಿ, ಯಾರ್ಯಾರು ಅದ್ರಿ?
ನಮ್ಮ ಫ್ಯಾಮ್ಲಿ ಒಳಗೆ ರೀ ಫಸ್ಟಿಗೆ ನಾ ಇದ್ದೀನಿ ರೀ.
<laughs>
ಮತ್ತು ನಮ್ಮ ಅಪ್ಪವ್ರು ರೀ, ಮಮ್ಮಿ ರೀ, ಮತ್ತು ನಮ್ಮ ಅರ್ಧಾಂಗಿಯವ್ರು ರೀ, ಆಮೇಲೆ ಅಷ್ಟೇ ರೀ.
ಹಾ. ಹಾ. ಹಾ.
ಅಂದ್ರೆ ನಮ್ಮ ನಮ್ ನಾವಿಬ್ರು ರೀ, ಅಣ್ಣ ತಮ್ಮ, ಮತ್ತು ನಮ್ಮ ಅಕ್ಕ ಅಕ್ಕಗಳು ಇಬ್ಬರು.
ಹಾ. ಎಲ್ಲಾರು ಕೂಡಿ ಇದ್ರಿ?
ಹಾಂ, ಕೂಡೇ ಇದ್ದೀವಿ ರೀ.
ಹಾ.
ಅವರು ಅವರು ಮನೆಗೆ ಹೋಗ್ಯಾರ ರೀ ಅಕ್ಕಗಳು, ನಾವು ಕೂಡೇ ಇದ್ದೀವಿ ರೀ.
ಹಾ. ಅಂದ್ರ ಈಗ ನಿಮ್ ಫ್ಯಾಮಿಲಿ ಒಳಗ ನಿಮ್ಗೆ ಜಾಸ್ತಿ ಸಪೋರ್ಟ್ ಇದ್ದವ್ರ ಯಾರು?
ಜಾಸ್ತಿ ಸಪೋರ್ಟ್ ಅಂತಂದ್ರೆ ನಮ್ಮ ಮಮ್ಮಿ ಪಪ್ಪ ಇಬ್ಬರು ಅದಾರ ರೀ.
ಹಾ. ಹಾ.
ಆದ್ರೆ ನಮ್ಮ ನನ್ನ ಹೆಂಡತಿ ಅಟ್ ಇಲ್ಲ ಅನ್ನಿಸ್ತದ ರೀ.
<laughs> ಹಾ.
ಹೊಟ್ಟೆಗೆ ಖುಷಿ ಪಡ್ತಾಳೆ ರೀ, ಬರೇ ಹೇಳ್ಕೊಳಂಗಿಲ್ಲ.
ಹೌದು.
ಹ್ಞೂ ರೀ,
ಈಗ ಜೀವನ ಅಂದ ಬಳಿಕ ಎಲ್ಲರಿಗೂ ಕಷ್ಟ ಅನ್ನೋದು ಇದ್ದೇ ಇರ್ತಾರೆ.
ಇರುತ್ತಲ್ರಿ.
ಹಂಗ ನಿಮ್ಮ ಕಷ್ಟದ ದಿನಗಳು ಹೆಂಗಿದ್ವು ರೀ?
ನಮ್ಮ ಕಷ್ಟದ ದಿನಗಳು ಭಾಳ ಒಂದು ಭಾಳ ಬೇಕಾರಿದ್ವು ರೀ.
<laughs>
ಹೆಂಗಿದ್ವು ಅಂದ್ರೆ ಅಂದ್ರೆ ನಾವು ಈ ಟೈಮ್ನಾಗ ಕಷ್ಟಪಟ್ಟಿಲ್ಲ, ಕಷ್ಟಪಟ್ಟು ನಾ ಕಷ್ಟಪಟ್ಟು ಮ್ಯಾಗ ಬಂದೀನಿ ಅಂತ ಹೇಳಂಗಿಲ್ಲ.
ಹೌದು.
ಆದ್ರೆ ಈ ಫೀಲ್ಡನಾಗ ಕಷ್ಟಪಟ್ಟಿಲ್ಲ, ಹವ್ಯಾಸದಿಂದ ಬಂದೀನಿ ಅಂದ್ರೆ ನನ್ ಕಷ್ಟ ಅನ್ಸಿಲ್ಲ.
ಹಾ. ಹೌದು.
ಆದ್ರೆ ಆ ನಮ್ ನಮ್ ನಮ್ಮ ಫಸ್ಟ್ ಜೀವನದಾಗ ಈ ಟಿಕ್ಟಾಕ್ ಮಾಡೋಕ್ಕಿಂತ ಮೊದಲ ಒಂದೊಂದು ಟೈಮ್ನಾಗ ಹೆಂಗಾಗೈತಿ ಅಂತಂದ್ರೆ ರೀ, ಒಂದೊಂದು ಟೈಮ್ನಾಗ ಬಸ್ ಸ್ಟ್ಯಾಂಡ್ನಾಗ ಮಲ್ಕೊಂಡೇನಿ ರೀ.
ಹಾ.
ಯಾರು ಯಾರು ನಮ್ಗೆ ಜಾಗ ಕೊಡೋ ಮೂಮೆಂಟ್ನಾಗ ಇದ್ದಿದ್ದಿಲ್ಲ.
ಹಾ ಹಾ.
ಒಂದು ಕೆಲವೊಂದು ಸ್ಟೋರಿಗಳು ಅದಾವ ರೀ. ಇಬ್ರು ಬೀಗ್ರು ಇರ್ತಾರೆ, ಆಚೆ ಕಡೆ ಒಬ್ರು ಇರ್ತಾರೆ, ಈಚೆ ಕಡೆ ಒಬ್ರು ಇರ್ತಾರೆ.
ಹಾ.
ಅಂದ್ರ ಒಂದ್ ಇರ್ಲಿಕ್ ಜಾಗ ಇರ್ಲಾರ ಟೈಮ್ನಾಗ ಬೀಗ್ರ ಹತ್ರ ಹೋಗಿರ್ತೀವಿ.
ಹಾ ಹೌದು.
ಒಂದಿನ ಅಲ್ಲಿ ನಿಂದ್ ನಿಂದಿರ್ಬೇಕಂತೇಳಿ ಅಲ್ಲಿ ನಿಂದ್ ಅಲ್ಲಿ ನಿಂದಿರ್ಲಿಕ್ಕೆ ಹೋಗಿರ್ತೀವಿ.
ಹ್ಮ್.
ಆಮೇಲೆ ಅವರು ಅವ್ರಿಗೆ ಏನೋ ಇವತ್ತು ಸಡನ್ ಆಗಿ ನಾ ಇಲ್ಲಿಲ್ಲ, ನಮ್ದು ಫ್ರೆಂಡರ್ ಮನೆಗೆ ಹೊಂಟೀನಿ ಅಂತೇಳಿ, ಮತ್ತೊಬ್ರು ಬೀಗ್ರ ಮನೆಗೆ ಹೊಂಟೀನಿ ಅಂತೇಳಿ ಹೋಗಿರ್ತೀವಿ.
ಹ್ಮ್. ಹಾ. ಹೌದು.
ಅವ್ ಹೋಗ್ಬೇಕಾದ್ರೆ ಅಲ್ಲಿ ಹೇಳಿ ಬಂದಿರ್ತೀವಿ, ಇಲ್ಲ ಅವ್ರ ಮನೆಗೆ ಹೋಗಿ ಬರ್ತೀವಿ ಅಂತೇಳಿ.
ಹೌದು.
ನೈಟ್ ಟೈಮ್ದಾಗ ರೀ, ನೈಟ್ ಟೈಮ್ನಾಗ ಇವ್ರ ಇವ್ರ ಮನೆಗೆ ಬಂದಾಗ ಇಲ್ಲಿ ಏನೋ ಸ್ವಲ್ಪ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿರ್ತದೆ ಅವ್ರ ಹೆಂಡತಿ.
ಹ್ಮ್. ಹ್ಮ್. ಹಾ ಹೌದು.
ಯಾಕಂದ್ರೆ ಅವನಿಗೆ ಯಾಕೆ ಇಟ್ಕೋತಿ ಮನ್ಯಾಗ, ಒನ್ ಒನ್ ಡೇ ರೀ ಬರೇ ಇರ್ಲಿಕ್ಕೆ ಹಂಗನ ಅದು ನನಗೆ ಗೊತ್ತಾಗಿ ಆ ಕಡೆ ವಾಪಸ್ ಅಲ್ಲಿ ಹೋಗ್ಬೇಕಂದ್ರೆ ಅವ್ರು ಹೇಳಿ ಬಂದಿನಲ್ರಿ, ಇಲ್ಲಿ ಇವ್ರ ಮನೆಗೆ ಹೊಂಟೆ ಅಂತೇಳಿ.
ಹಾ. ಹೌದೌದು. ಹ್ಮ್ ಹ್ಮ್. ಹ್ಮ್ ಹೌದು ಹೌದು.
ಆ ಟೈಮ್ನಾಗ ಎಲ್ಲಿ ಜಾಗ ಇರ್ಲಾರ ಬಟ್ಟೆಕ ಚಡಚಣ ಬಸ್ ಸ್ಟ್ಯಾಂಡ್ನಾಗ ಮಲ್ಕೊಂಡೇನ್ರಿ ಬೆಳಗ್ ಬೆಳತನಕ.
ಹ್ಮ್. ಹಾ. ಹೌದ್ರಿ.
ಅಂತ ಪರಿಸ್ಥಿತಿ ಬಂದವ್ರಿ. ಅಂದ್ರ ಅವೆಲ್ಲ ನೆನ್ಸ್ಕೊಳಕ್ ಬರಂಗಿಲ್ರಿ.
ಹ್ಮ್.
ಅಂದ್ರ ಅನಿವಾರ್ಯ ಆಗಿತ್ರಿ ಪರಿಸ್ಥಿತಿನೇ.
ಹಾ.
ಅವ್ರು ನೆನ್ಸ್ಕೊಂಡ್ರು ರಿಯಲ್ ಆಗಿ ನಿಮ್ಗೆ ಇದ್ರಾಗ ಒಂದ್ ಸ್ವಲ್ಪ ದುಃಖ ಬರ್ಲತ್ತದ.
ನಿಮ್ಮ ಬೀಗರ ಆ ತರ ಮಾಡ್ಯಾರಲ್ರಿ, ಈಗ ಅವ್ರ ರಿಯಾಕ್ಷನ್ ಹೆಂಗೈತ್ರಿ ನಿಮ್ಗೆ ಇಷ್ಟ ಹೆಸರು ಮಾಡಿದ್ಮ್ಯಾಗ?
ಹಾ, ಹೆಸರ ಮ್ಯಾಗ ಈಗ ಹೆಸರು ಮಾಡಿದ ಮ್ಯಾಗ ಈಗ ಇರಾಕ ಅವ್ರು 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 ಬಿಡ್ತಾರೋ ಇಲ್ಲೋ ಗೊತ್ತಿಲ್ಲ. ನಾನ್ ನನ್ ಪ್ರೀತಿಸೋ ಜನ ಅಂತೂ ನನಗೆ ಅಲ್ಲಿ ಹಿಂಗ್ ನಿಂದ್ರಕ್ ಬಿಡಂಗಿಲ್ಲ. ಹಾ, ಮತ್ತ್ ಅಂತ ಸಿಚುವೇಶನ್ ಅವೆಲ್ಲ ಅವೆಲ್ಲ ಒಂದು ಕರಾಳ ದಿನ ರೀ. ಅವ್ ನೆನ್ಸ್ಕೊಂಡ್ರ ನೆನ್ಸ್ಕೊಳಕ್ಕೆ ಆಗಂಗಿಲ್ಲ ಅಂತ ವಿಚಿತ್ರ ಪರಿಸ್ಥಿತಿ ರೀ.
ಹ್ಮ್.
ಆ ಟೈಮ್ನಾಗ ನಮಗ ಆ ನಾವ್ ನಮ್ ಕಿಶೆ ಒಳಗ ಒಂದ್ ಒಂದ್ ಐವತ್ತು ರೂಪಾಯಿ ಸಲ್ಕಿನ ಇರ್ಲಿಲ್ಲ, ಹೇಳ್ಕೊಳಕ್ಕೂ ಆಗ್ತಿರ್ಲಿಲ್ಲ.
ಹಾ. ಹೌದು.
ಅಂತ ಪರಿಸ್ಥಿತಿಯಲ್ಲಿ ಬಂದೋಗ್ಯಾವ. ಆ ಟೈಮ್ನಾಗ ಏನ್ರಿ ನಮಗ ನಾವು ಎಲ್ಲ ಪೂರ್ತಿ ಎಲ್ಲ ಸೋತು ಜೀವನದಾಗ ಸೋತು ಬಂದು ಏನು ಮತ್ತೆ ಹೊಸ ಜೀವನ ಸ್ಟಾರ್ಟ್ ಮಾಡ್ಬೇಕಂತೇಳಿ ಮತ್ತೆ ಒಳ್ಳೆ ಹೊಸದು ಅಂಗಡಿ ಹಾಕಿ ಅಲ್ಲಿ ಇದು ಮಾಡಿ ಅವೆಲ್ಲ ಪ್ರತಿಯೊಂದೆಲ್ಲ ಹೇಳಕ್ಕಾಗಂಗಿಲ್ಲ.
ಹಾ. ಹ್ಮ್. <chuckles> ಹೌದು.
ಅಷ್ಟೊಂದು ಕಷ್ಟಗಳು ಪಟ್ಟುಕೊಂಡು ಮತ್ತೆ ಎಲ್ಲ ಇಂಪ್ರೂವ್ಮೆಂಟ್ ಮಾಡೋ ಟೈಮ್ನಾಗ ಇನ್ನೇನೇನೇನೇನೇನು ಇನ್ನು ಬಿಲ್ಡ್ ಆಗ್ಲಕತ್ತೀನಿ ದುಡ್ಡಿನ ವಿಷಯದಾಗ ಆರಾಮಾಗಿದ್ದೀನಿ ಅನ್ನೋ ಮೂಮೆಂಟ್ನಾಗ ಟಿಕ್ ಟಾಕ್ ಬತ್ತಲ್ರಿ.
ಹಾ. ಹಾ.
ಅದ್ರೊಳಗೆ ಟಿಕ್ ಟಾಕ್ನಾಗ ಅದೇ ಎಷ್ಟು ತನ ಹೇಳ್ದಲ್ರಿ, ಅದೇ ಟಿಕ್ ಟಾಕ್ನಾಗ ವೈರಲ್ ಆಗ್ಬೇಕಂತೇಳಿ ಏನೋ ವಿಡಿಯೋ ವಿಡಿಯೋ ಮಗಡು ಮಾಡಿಕೊಂಡು ಎಲ್ಲ ಮಾಡಿ ಮಾಡೋದ್ರೊಳಗೆ ಕೆಲಸದ ಮ್ಯಾಗಿನ ಲಕ್ಷ್ಯ ಹೋಯ್ತು.
<chuckles> ಹಾ. ಹಾ. <chuckles>
ಮಿನಿಮಮ್ ಮತ್ತೆ ಎರಡು ಮೂರು ಲಕ್ಷ ರೂಪಾಯಿ ಲೋನ್ ಸಾಲ ಮಾಡ್ಕೊಂಡ್ಬಿಟ್ರಿ ಈ ಟಿಕ್ ಟಾಕ್ ಸಲುವಾಗಿ ರೀ.
<chuckles> ಹೌದು. ಯಾ ಕೆಲ್ಸಕ್ಕೆ ರೀ ಅಂದ್ರೆ?
ಕೆಲಸ ಮಾಡ್ಲಿಲ್ರಿ, ಸಾಲ ಹಾಕೋತ ಹೋಗ್ಬಿಡ್ತು.
ಹಾ. <chuckles>
ಯಾರ ಫಂಕ್ಷನ್ ಕರೆದ್ರು ಅಂತಂದ್ರ ಅವ್ರು ದುಡ್ಡು ಕೊಟ್ರು ಅಂದ್ರ ಸಂಭಾವನೆ ಕೊಟ್ರು ಹೋಗೋದು, ಕೊಡ್ಲಿಲ್ಲ ಅಂದ್ರೂನು ಹೋಗೋದು.
ಹಾ. ಹಾ. ಹಾ, ಒಟ್ಟ ಏನೋ ಒಂದು ಹವ್ಯಾಸ.
ಹಿಂಗಾಗಿ ಸಾಲ ಮಾಡ್ಕೊಂಡ್ಬಿಟ್ಟೆ ಸಿಕ್ಕಾಪಟ್ಟೆ.
ಹ್ಮ್.
ಮಾಡ್ಕೊಂಡು ಮತ್ತ ಈಗ ಒಂದ್ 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 ಮಟ್ಟಿಗೆ ಅಂದ್ರ ನಾರ್ಮಲ್ ಆಗಿ ಇದೀವ್ರಿ ನಾವು.
ಈ ಫೀಲ್ಡಿಗೆ ಹಾ.
ದುಡ್ಡು ಇದ್ದವನು ಅಲ್ಲನ, ದುಡ್ಡು ಇಲ್ದೇ ಇರೋನು ಅಲ್ಲ, ಒಂದ್ ನಾರ್ಮಲ್ ಪೊಸಿಷನ್ದಾಗ ಇದೀನಿ.
ಹ್ಮ್. <chuckles> ಹಾ. ಈಗ ರೀ ಈ ಫೀಲ್ಡಿಗೆ ಬಂದು ನೀವು ಎಷ್ಟು ಏನು ಸಂಪಾದನೆ ಮಾಡಿರುವಂಥದ್ದು ಎಷ್ಟು ಏನು?
ಸಂಪಾದನೆ ಅಂತೂ ಏನೂ ಇಲ್ರಿ, ಶೂನ್ಯ ಸಂಪಾದನೆ ಅದ.
ಹಾ. <chuckles>
ಆದ್ರ ಹೃದಯಗಳ ಸಂಪಾದನೆ ಮಾಡ್ಕೊಂಡೇನ್ರಿ, ಅವ್ರ ಪ್ರೀತಿ ಸಂಪಾದನೆ ಮಾಡ್ಕೊಂಡೇನ್ರಿ.
ಹಾ. <chuckles> ಹೌದು.
ಸಿಕ್ಕಾಪಟ್ಟಿ ಜನ ಪ್ರೀತಿಸ್ತಾರ, ಸಾಕ್ ನಮ್ಗ, ಅದ್ ಬಿಟ್ಟು ಏನೂ ಇಲ್ಲ. ಅದು ಹುಟ್ಟು ಹೊಟ್ಟಿ ತುಂಬ ಹೋಗ್ಬಿಡ್ತೈತ್ರಿ ನಮ್ಗ.
ಹೌದೌದು. ಹ್ಮ್.
ಹುಟ್ಟಿಸ್ಯಾನ್ ದೇವ್ ದೇವ್ರ ಅಂತಂದ್ರ ಎಲ್ಲಿ ಬದುಕ್ಸಲಾರ ಇರಂಗಿಲ್ಲ ಭೂಮಿಯಾಗ ಬಿಟ್ಟಾನ ಅಂತಂದ್ರ.
ಹ್ಮ್. ಹೌದೌದು. ಹೌದು.
ಆ ಅವ್ರಿಗೆ ಅಂದು ಹೊಟ್ಟಿ ಕಂಬೀಳಾರ್ದಂಗ ಇಟ್ಟಿರ್ತಾನೆ, ಏನೇ ಆಗಲಕ್ಕ ಏನೇ ಮಾಡಲಕ್ಕ ಹಂಗಾರ ಅದೀವಿ.
<chuckles> ಹೌದು. ಹ್ಮ್.
ಆದ್ರ ಜನರ ಪ್ರೀತಿ ಸಿಕ್ಕದ ಸಾಕು.
ಹಾ. ಈಗ ಈ ಫೀಲ್ಡಿಗೆ ಬಂದ್ರೆ ನಿಮ್ಗೆ ಯಾವ್ದಾರು ಫಿಲ್ಮ್ ಅಪರ್ಚುನಿಟಿ ಆದ್ರು?
ಅಪರ್ಚುನಿಟಿ ಬಂದಾವಲ್ರಿ. ಈಗ ಟಿಕ್ ಟಾಕ್ ಬ್ಯಾನ್ ಆಗೋ ಟೈಮ್ನಾಗ ಅವಾಗ ಒಂದ್ ಒಂದ್ ಆರ್ ಸಿನಿಮಾ ಬಂದಾವ್ರಿ. ಆ ಸಿನಿಮಾ ಮಾಡಿ ಒಂದ್ ಎರಡ್ ರಿಲೀಸ್ ಆಗ್ಯಾವ್ರಿ.
ಹ್ಮ್.
ಒಂದ್ ಮರಾಠಿ ಸಿನಿಮಾ ಮಾಡೀನ್ರಿ, ಹಾ ಪೈಜೆ ಜಾತಿಚೆ ಅಂತ ಹೇಳ್ರಿ.
ಹಾ ಹಾ ರೀ. ಹಾ.
ಅದು ಮೊನ್ನೆ ರಿಲೀಸ್ ಐತ್ರಿ ಹದಿನಾಲ್ಕನೇ ತಾರೀಕಿಗೆ.
ಹ್ಮ್.
ಅದು ಆದ್ಮೇಲೆ ಒಂದು ರಾಯಲ್ ಮ್ಯಾಕ್ ಅಂತೇಳಿ ಒಂದ್ ಕ ಸಿನಿಮಾ ಮಾಡ್ಯಾರ, ಅದು ರಿಲೀಸ್ ಆಗೈತ್ರಿ ಯೂಟ್ಯೂಬ್ನಾಗ.
ಕನ್ನಡ. ಹಾ ಹಾ ರೀ.
ಮತ್ತ ಇನ್ನ ಕಾಲಾಪತ್ತರ್ ಅಂತೇಳಿ ದೊಡ್ಡ ಸಿನಿಮಾ ಬರೋದೈತ್ರಿ ಅದನ್ನು.
ಹಿಂದಿ ಏನ್ರಿ?
ಇಲ್ರಿ, ಕನ್ನಡನೇ ರೀ.
ಕನ್ನಡ ರೀ.
ಹಾ, ಕಾಲಾಪತ್ತರ್ ಅಂತೇಳಿ ಕನ್ನಡದಾಗ ಮಾಡ್ಯಾರ.
ಹಾ, ಟೈಟಲ್ ಕಾಲಾಪತ್ರ ಐತ್ರಿ. <chuckles>
ಅಂದ್ರೆ ಕರಿ ಕಲ್ಲಿನಿಂದ ಶಿಲೆ ಮಾಡಿರ್ತಾರ, ಅದ್ರ ಬಗ್ಗೆ ಅದು ಒಂದು ಸ್ಟೋರಿ ಐತಿ, ಭಾಳ ಮಸ್ತ್ ಸಿನಿಮಾ ಅದು.
ಹಾ ಹಾ ಹಾ. ಹಾ.
ಆಮೇಲೆ ಅದೊಂದು ಬರೋದೈತ್ರಿ ಈಗ.
ಅವ್ರು ನಿಮ್ಗೆ ಕಾಂಟ್ಯಾಕ್ಟ್ ಯಾವ ಥರ ಮಾಡ್ರಿ?
ಫಸ್ಟ್ ನನ್ಗೆ ಕಾಂಟ್ಯಾಕ್ಟ್ ಆಗ್ತಿರ್ಲಿಲ್ರಿ. ಇವು ಇವು ಫೋನ್ಗಳು ಬರುತ್ತಿರ್ತವಲ್ರಿ, ಹಿಂಗಾಗಿ ಫೋನ್ಗಳೇ ನಾನು ಟೋಟಲ್ ಇನ್ಕಮಿಂಗ್ ಆಫ್ ಮಾಡಿಬಿಟ್ಟದ, ಅಟ್ಟು ಇದು ಆಗ್ಲಿ ಆಗ್ತಿತ್ರಿ.
ಹೌದು. ಹ್ಮ್. <chuckles> ಹೌದು.
ಹಿಂಗಾಗಿ ಒಂದು ಮೂರು
ನಿಮ್ಮ ನಂಬರ್ ಹೆಂಗ್ ಸಿಗ್ತಿದ್ರಿ ಅವ್ರಿಗೆ ರೀ?
ಅಂದ್ರೆ ಒಂದು ಪರ್ಸನಲ್ ನಂಬರ್ ಅಂತ ಇಟ್ಟಿರ್ತಿದ್ದೆ ರೀ ನಾನು.
ಹಾ.
ಅವು ಹಿಂಗೆ ಸುತ್ತಮುತ್ತಿನ ಹಳ್ಳಿಯವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಕೊಂಡು ಅವ್ರು ನಮ್ಗೆ ಕಾಂಟ್ಯಾಕ್ಟ್ ಮಾಡ್ಲಿಕ್ಕೆ ಮಾಡಾರ.
ಅಂದ್ರೆ ಹಾ ಹಾ ಹಾ. ಆ ಥರ ಅಂದ್ರೆ ಬಾಯೋ ಒಳಗ ಇಲ್ಲ ನಂಬರ್ ಹಾಕಿ.
ಇಲ್ರಿ, ಆ ಟೈಮ್ನಾಗ ಅಂತೂ ಇವು ಅಷ್ಟು ಸೋಷಿಯಲ್ ಮೀಡಿಯಾದಾಗ ಬರೀ ರೀಲ್ಸ್ ಅವು ಅಟ್ಟೆ ತಲೆಯಾಗಿದ್ದು, ಇದ್ರಾಗ ಮಾಡ್ಬೋದು ಅವ್ರು ನಂಗೆ ತಲೆಯಾಗ ಇರ್ಲಿಲ್ಲ ರೀ.
ಹ್ಮ್. ಹಾ, ಅಪ್ಲೋಡ್ ಮಾಡೋದು ಅಷ್ಟೇ. ಹೌದೌದು.
ಕಾಂಟ್ಯಾಕ್ಟ್ ನಂಬರ್ ಅಷ್ಟೇ ರೀ, ಸುತ್ತಮುತ್ತಿನ ಹಳ್ಳಿಯವ್ರಿಗೆ ಮತ್ತು ನಮ್ಮ ಕಾಂಟ್ಯಾಕ್ಟ್ದವ್ರಿಗೆ.
ಹ್ಮ್. ಹ್ಮ್. ಇವಾಗ ಇವ್ರು ಪ್ರೊಡ್ಯೂಸರ್ ಡೈರೆಕ್ಟರ್ದು ಕಾಂಟ್ಯಾಕ್ಟ್ ಮಾಡ್ಬೇಕಾದ್ರೆ ನಿಮ್ಗೆ ಹೆಂಗ್ ಮಾಡ್ಬೇಕ್ರಿ ಅವ್ರು?
ಈಗ ಸದ್ ಮೇಲ್ ಮಾಡ್ತಾರೆ ರೀ.
ಹಾ.
ಆಮೇಲೆ ಮೇಲ್ ಮಾಡ್ತಾರೆ, ಅಲ್ಲೇ ರಿಪ್ಲೈ ಮಾಡಿರ್ತೀವಿ ರೀ. ಅಲ್ಲಿ ಕಾಂಟ್ಯಾಕ್ಟ್ ನಂಬರ್ ಹಾಕಿ ರಿಪ್ಲೈ ಮಾಡಿಬಿಡ್ತೀವಿ ರೀ, ಕಾಂಟ್ಯಾಕ್ಟ್ ಮಾಡ್ಬಿಡ್ತಾರೆ.
ಹ್ಮ್. ಹೌದು. ಹಾ.
ಸಕ್ಸಸ್ ಸಿಕ್ಕ ಮ್ಯಾಗ ಮತ್ತು ಸಕ್ಸಸ್ ಸಿಗೋಕ್ಕಿಂತ ಮುಂಚೆ ನಿಮ್ಮ ಊರವ್ರದ ಮತ್ತು ನಿಮ್ಮ ಮನೆಯವ್ರದ ರಿಯಾಕ್ಷನ್ ಯಾವ ಥರ ಐತ್ರಿ?
ಮನೆಯ ಮನೆಯವ್ರ ರಿಯಾಕ್ಷನ್ ಅಂತ ನಾರ್ಮಲ್ ಇದ್ದೇ ಇರ್ತೈತ್ರಿ. ಮೊದ್ಲಿನ ನೋಡ್ಕೊಂಡು ನಮ್ಗೆ ಹೆಂಗ್ ಗೊತ್ತ, ಈಗ ನಾ ಫೇಮಸ್ ಆಗಿದೆ ಅಂತ ಹೇಳಿ ಮಗ ಮಗ ಅನ್ನೋದ್ ಬಿಟ್ಟು ಬೇರೆ ಆತರ ಏನಿಲ್ಲ.
ಹ್ಮ್. ಹೌದು.
ಅವ್ರದ್ ಹೆಂಗ್ ರಿಯಾಕ್ಷನ್ ಅದ ಹಂಗೆ ಅದ.
ಹಾ. ಹ್ಮ್.
ಆ, ಮತ್ತ ಖುಷಿ ಪಡ್ತಾರ ಅಟ್ಟೆ ರೀ, ಖುಷಿ ಅಂತೂ ಪಡೆಯಬೇಕು ಅವ್ರು.
ಹ್ಮ್.
ಮತ್ ನೆಕ್ಸ್ಟ್ ಊರನವ್ರ ರಿಯಾಕ್ಷನ್ ಹೆಂಗಿರ್ತಂದ್ರ, ಈಗ ಫೇಮಸ್ ಆಗಿವ ಅಂತಂದ್ರ ಒಂದ್ ನಾಲ್ಕ್ ಅಂದ್ರ ಮೂರ್ ಮಂದಿನೇ ಒಂದ್ ಸ್ವಲ್ಪ ಒಂಥರ ನೋಡ್ತದ, ಒಂಥರ ನೋಡಿ ನೋಡ್ಲಾರ್ದಂಗೆ, ಅಂದ್ರೆ ನೋಡಿನೇ ನೋಡಿ ನೋಡಿಲ್ಲ ಅನ್ನೋರಂಗ ಇರ್ತದ.
ಹೌದು. ಹ್ಮ್. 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 ಹಾ, ಅದೇ. ಹಾ.
ಒಂದ್ ನಾಲ್ಕ್ ಜನರೇ ಈಗ ಸದ್ ಮಾತಾಡ್ಸ್ತಾರ್ರಿ.
ಹ್ಮ್.
ಆಮೇಲೆ ಫುಲ್ ಫೇಮಸ್ ಇನ್ನೂ ಫೇಮಸ್ ಆಯ್ತಾಯ್ತು ಅಂದ್ರೆ ಆ ನಾಲ್ಕ್ ಜನನು ಮಾತಾಡ್ಸೋದ್ ಬಿಟ್ಬಿಡ್ತಾರ.
ಹ್ಮ್.
<laughs> ಹಿಂಗ ಇಟ್ಟೆ ರೀ.
ಹಾ. ಹ್ಮ್.